ನನ್ನ ಹೆಸರು ಗಫಾರ್ ಸಾಬ್ ಕವಾಲ್ ಅಂದೇಳಿ. ನಾನು ವಿಜಯವಾಣಿ ಒಳಗೆ ಅನಾಥಾಶ್ರಮದ ಮಂಜುಳಾ ಅಮ್ಮರವ್ರದ್ದು ಅನಾಥಾಶ್ರಮ ಐತಿ. ಅದು ವಿಜಯವಾಣಿ ಒಳಗೆ ಅವ್ರದ್ದು ಇದು ಬಂದಿದೆ ಕಾರ್ಯಕ್ರಮ. ಅದು ನೋಡ್ಕೊಂಡು ನಾನು ಚಳ್ಳಕೆರೆ ಬಂದೆ. ಮೇಡಮ್ ನನಗೆ ಇಟ್ಕೊಂಡಾರೆ. ಮತ್ತು ಹಾಡುವ ಚಟ ಐತೆ ನನಗೆ. ನಾ ಕವಾಲಿ ಹಾಡ್ತೀನಿ, ಕನ್ನಡ ಭಜನೆ ಹಾಡ್ತೀನಿ, ಮತ್ತು ಗಾದೆ ಮಾತು ಬರಿತೀನಿ, ನಾಡಗೀತೆ ಬರಿತೀನಿ, ಹಾಡ್ತೀನಿ. ಅದರೊಳಗೆ ಒಂದು ಭಕ್ತಿ ಗೀತೆ ಹಾಡು ಅಂದು ಹೇಳ್ಯಾರ ಸ್ಟುಡಿಯೋದವರು, ಅದಕ್ಕೆ ಒಂದು ಹಾಡಾಕತ್ತೀನಿ. ನಿಮ್ಗೆ ಮೆಚ್ಚುಗೆ ಆಗ್ಬೋದು ಅದು. ಆ ಆ ಆ ಆ ಮೂರು ಲೋಕಕ್ಕೆ ನೀ ತಂದೆ, ನಿನ್ನ ಬಳಿಗನ ಬಂದೆ ದೇವಾ ಶಿವಶಂಕರ ಅಭಯಂಕರ, ಶಿವಶಂಕರ ಅಭಯಂಕರ. ಮೂರು ಲೋಕಕ್ಕೆ ನೀ ತಂದೆ, ನಿನ್ನ ಬಳಿಗನ ಬಂದೆ ದೇವಾ ಶಿವಶಂಕರ ಅಭಯಂಕರ, ಶಿವಶಂಕರ ಅಭಯಂಕರ. ಆ ಅಲ್ಲ ಅಂದರೆ ನೀನು, ಕೃಷ್ಣ ಅಂದರೆ ನೀನು, ಅಲ್ಲ ಅಂದರೆ ನೀನು, ಕೃಷ್ಣ ಅಂದರೆ ನೀನು, ನಾನಕ್ಕಂದರೆ ನೀನು, ನಾನಕ್ಕಂದರೆ ನೀನು, ಬಸವ ಅಂದರೆ ನೀನು. ಜಾತಿ ಭೇದ ಮಾಡಲಾರೆ, ಜಾತಿ ಭೇದ ಮಾಡಲಾರೆ, ನಿನ್ನ ಧ್ಯಾನ ಬಿಡಲಾರೆ ದೇವಾ ಶಿವಶಂಕರ ಅಭಯಂಕರ, ಶಿವಶಂಕರ ಅಭಯಂಕರ. ಹಾಡು ಉದ್ದ ಐತೆ ಅದು ಭಾಳ. ಹುಟ್ಟಿದ ಜೀವ ಸಾಯುವ ತನಕ, ಈ ಹುಟ್ಟಿದ ಜೀವ ಸಾಯುವ ತನಕ ಎಲ್ಲ ಮಣ್ಣು ನೋಡಣ್ಣ. ಮತ್ತು 3 ದಿವಸದ ಸಂತೆಯ ಮಾಡಿ ಸೇರುವುದೈತಿ ಈ ಮಣ್ಣ. 3 ದಿವಸದ ಸಂತೆಯ ಮಾಡಿ ಸೇರುವುದೈತಿ ಈ ಮಣ್ಣ. ಹುಟ್ಟಿದ ಜೀವ ಸಾಯುವ ತನಕ ಎಲ್ಲ ಮಣ್ಣು ನೋಡಣ್ಣ. ಹುಟ್ಟಿದ ಜೀವ ಸಾಯುವ ತನಕ ಎಲ್ಲ ಮಣ್ಣು ನೋಡಣ್ಣ. 3 ದಿವಸದ ಸಂತೆಯ ಮಾಡಿ ಸೇರುದೈತಿ ಈ ಮಣ್ಣ.
ಮೂರ ದಿವಸದ ಸಂತೆಯ ಮಾಡಿ ಸೇರುದೈತಿ ಈ ಮಣ್ಣ. ಈ ಲೋಕದಲ್ಲಿ ದಾನ ಧರ್ಮ ಮಾಡ್ತಾರ, ಅದರಿಂದ ಏನು ಪ್ರಯೋಜನ ಅಂತ ಹೇಳಾಕತ್ತೇನೆ. ನಮಾಜು ರೋಜಾ ಪೂಜಾ ಪಾಠದಲ್ಲಿ ಬರ್ಕತ್ ಐತಿ ಮನೆ ಒಳಗ. ನಮಾಜು ರೋಜಾ ಪೂಜಾ ಪಾಠದಲ್ಲಿ ಬರ್ಕತ್ ಐತಿ ಮನೆ ಒಳಗ. ದಾನ ಧರ್ಮ ಅನ್ನ ಪ್ರಸಾದದಲ್ಲಿ ಪುಣ್ಯ ಸಿಗ್ತದಿ ಕೊನೆ ತನಕ. ದಾನ ಧರ್ಮ ಅನ್ನ ಪ್ರಸಾದದಲ್ಲಿ ಪುಣ್ಯ ಸಿಗ್ತದಿ ಕೊನೆ ತನಕ. ಹಿರಿಯರ ಮಾತಿನ ಗುಟ್ಟುಗಳೆಲ್ಲ, ಹಿರಿಯರ ಮಾತಿನ ಗುಟ್ಟುಗಳೆಲ್ಲ ನೀನು ತಿಳಿದು ನೋಡಣ್ಣ. ಮತ್ತು ಮೂರು ದಿವಸದ ಸಂತೆಯ ಮಾಡಿ ಸೇರುದೈತಿ ಈ ಮಣ್ಣ. ಮೂರು ದಿವಸದ ಸಂತೆಯ ಮಾಡಿ ಸೇರುದೈತಿ ಈ ಮಣ್ಣ. ಈಗಿನ ಲೋಕದ ವಾತಾವರಣ ನೋಡ್ರಿ ಹೆಂಗೈತಿ. ಅದಕ್ಕೆ ಹೇಳಾಕತ್ತೇನೆ. ನನ್ನ ಅಣ್ಣ ನನ್ನ ಬಳಗ, ನನ್ನ ಅಣ್ಣ ನನ್ನ ಬಳಗ, ವೈರಿಗಳೆಲ್ಲ ಕೊನೆ ತನಕ. ನನ್ನ ಅಣ್ಣ ನನ್ನ ಬಳಗ, ವೈರಿಗಳೆಲ್ಲ ಕೊನೆ ತನಕ. ಎತ್ತಿದ ಹೆಣವ ಮಶಾನ ತನಕ, ಎತ್ತಿದ ಹೆಣವ ಮಶಾನ ತನಕ, ಅತ್ತತ್ತಿ ತೋರ್ತಾರೆ ಜಗದೊಳಗ. ಆಜಾದಿ ಮಾಯಾಲೋಕದ, ಆಜಾದಿ ಮಾಯಾಲೋಕದ ಡೊಂಬರವಾಟ ನೋಡಣ್ಣ. ಮತ್ತು ಮೂರು ದಿವಸದ ಸಂತೆಯ ಮಾಡಿ ಸೇರುದೈತಿ ಈ ಮಣ್ಣ. ಮೂರು ದಿವಸದ ಸಂತೆಯ ಮಾಡಿ ಸೇರುದೈತಿ ಈ ಮಣ್ಣ.